Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ನಿ ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡೋಣ. ಅಂದ್ರೆ ಬಿಗ್ ಅಪ್ಡೇಟ್ಸ್ ಅಂದ್ರೆ ಮತ್ತೆ ನಿನ್ನೆ ನಡೆದಂತ ಪಂದ್ಯದಲ್ಲಿ ಡುಪ್ಲೆಸಿಸ್ ಅವರು ಪಂದ್ಯ ಮುಗಿದ ನಂತರ ಏನೆಲ್ಲ ಹೇಳ್ತಾರೆ, Virat Kohli ಮೇಲೆ ದೊಡ್ಡ ದೊಡ್ಡ ಕ್ರಿಕೆಟಿಗರು ಅಸಮಾಧಾನ ಪಟ್ಟಿದ್ದಾರೆ, ಯಾಕೆ ಅಸಮಾಧಾನ ಪಟ್ಟಿದ್ರು, ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಸ್ನೇಹಿತರೆ, ಮೊದಲನೇದಾಗಿ Virat Kohli ಬಗ್ಗೆ ಏಕೆ ಅಸಮಾಧಾನ ಪಟ್ ಪಟ್ರು ಅಂದ್ರೆ ನೋಡಿ ನೋಡಬಹುದಾದ್ರೆ ನಿನ್ನೆ ನಡೆದಂತ srh ವಿರುದ್ಧ ಈ ದೊಡ್ಡ ದೊಡ್ಡ ಕ್ರಿಕೆಟಿಗರು ಹಾಗೇನೆ ಆ ಫ್ಯಾನ್ಸ್, ಆರ್ ಸಿ ಬಿ ಫ್ಯಾನ್ಸ್ಗಳು ಏನೆಲ್ಲ ಹೇಳ್ತಾರೆ ಅಂದ್ರೆ R C B S R H ವಿರುದ್ಧ ಒಟ್ಟಾನೆ ಗೆಲ್ಲಲ್ಲ ಅಂತ ಹೇಳ್ತಾ ಇದ್ರು. ಯಾಕೆ ಗೆಲ್ಲಲ್ಲ ಅಂತ ಕೇಳಿದ್ರೆ, ಕಳೆದ ಪಂದ್ಯದಲ್ಲಿ ಎರಡ್ ನೂರ ಎಂಬತ್ತೇಳು big score R C B ವಿರುದ್ಧನೇ ಹೊಡೆದಿದ್ರು. ಅವಾಗ ಕೂಡ ಆರ್ ಸಿ ಬಿ ಇಪ್ಪತ್ತು ರನ್ಗಳಿಂದ ಸೋತಿತ್ತು. ಹಾಗಾಗಿ ನಮ್ಮ ಆರ್ ಸಿ ಬಿದವರು ಇವಾಗ ಎಷ್ಟೇ ಮುನ್ನೂರು ಹೊಡಿಲಿ, ಮುನ್ನೂರು ಕೂಡ ಚೇಂಜ್ ಆಗುತ್ತೆ. ಅವ್ರು ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ಖಂಡಿತವಾಗಿ ಮುನ್ನೂರು ಹೊಡಿತಾರೆ ಅಂತ ಹೇಳ್ತಾ ಇದ್ರು. ಇವಾಗ ಅವ್ರಿಗೆಲ್ಲರಿಗೂ ಕೂಡ ಒಂದು ಉತ್ತರ ಸಿಕ್ಕಂತಾಗಿದೆ. ಕೇವಲ ನೂರ ಎಪ್ಪತ್ತೊಂದು ರನ್ನಿಗೆ ನಿಲ್ತಾರೆ ಅಂದ್ರೆ, ದೊಡ್ಡ ಎರಡ್ ನೂರ ಎಂಬತ್ತು ಹೊಡೆದವರು ನೂರ ಎಪ್ಪತ್ತೊಂದು ರನ್ನಿಗೆ ನಿಲ್ತಾರೆ ಅಂದ್ರೆ ನನಗಂತೂ ಖುಷಿ ಆಗ್ತಾ ಇದೆ. ಆರ್ ಸಿ ಬಿ ಬಾಲರ್ಗಳು ಸಖತ್ ಕೆಲಸ ಮಾಡಿದ್ದಾರೆ ನಿನ್ನೆ. ಹಾಗೆ ನೂರ ಎರಡ್ ನೂರ ಆರು ರನ್ ಮಾಡ್ತಾರೆ ನಮ್ಮ ಆರ್ ಸಿ ಬಿದವರು. ಇದನ್ನೆಲ್ಲ ಮತ್ತೆ Virat Kohli ಐವತ್ತೊಂದು, ಹಾಗೇನೆ ಪಟಿದಾರ್ ಐವತ್ತು ರನ್ ಮಾಡ್ತಾರೆ. ಇದನ್ನು ಗುರಿ ಬೆನ್ನತ್ತಿದಾಗ ಹೆನ್ರಿ ಕ್ಲಾಸಿನ್ ಆಗಿರ್ಬೋದು, ಹಾಗೇನೆ ಹೆಡ್ ಆಗಿರ್ಬೋದು, ಶರ್ಮಾ ಆಗಿರ್ಬೋದು, ಅಂದ್ರೆ ಅಭಿಷೇಕ್ ಶರ್ಮಾ ಆಗಿರ್ಬೋದು, ಮಕ್ರಮ್ ಏನು ಕೆಲಸ ಮಾಡಿಲ್ಲ. ಹೆನ್ರಿ ಕ್ಲಾಸೆನ್ ಏಳು, ಮಕ್ರಮ್ ಏಳು, ಅಭಿಷೇಕ್ ಮೂವತ್ತೊಂದು, ಹಾಗೇನೆ ಮತ್ತೆ ಏನೋ ಹೆಡ್ ಕೂಡ ಒಂದ್ ರನ್ನಿಗೆ ಔಟ್ ಆಗ್ತಾರೆ. ಈ ರೀತಿಯಾಗಿ ಔಟ್ ಆಗಿದ್ರಿಂದ ನಮ್ಮ ಆರ್ ಸಿ ಬಿ ತಂಡಕ್ಕೆ ಆರಾಮಾಗಿ ಗೆದ್ವಿ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, Virat Kohli ಮೇಲೆ ಏಕೆ ಅಸಮಾಧಾನ ಪಟ್ಟರು ಅಂದ್ರೆ, ಪವರ್ ಪ್ಲೇ ನಲ್ಲಿ ಹದಿನೆಂಟು ಎಸೆತಗಳಲ್ಲಿ ಮೂವತ್ತೆರಡು ರನ್ ಮಾಡಿದಂತ ನಮ್ಮ ವಿರಾಟ್ ಅವರು ಮುಂದೆ ಹೋದಂತ ಸಂದರ್ಭದಲ್ಲಿ ಇಪ್ಪತ್ತೈದು ಎಸೆತಗಳಲ್ಲಿ ಕೇವಲ ಹತ್ತೊಂಬತ್ತು ರನ್ ಮಾಡ್ತಾರೆ. ಇದು ಇದಕ್ಕಾಗಿನೇ ಎಲ್ಲರೂ ಕೂಡ ಒಂದು ಅಸಮಾಧಾನ ಪಡ್ತಾ ಇದ್ದಾರೆ. ನಾವು ಇದೇ ರೀತಿ ಆಡಿದ್ರೆ ನಾವು T twenty World Cup ನಲ್ಲಿ ಗೆಲ್ಲಲ್ಲ, ಈ ರೀತಿ ಆಡಬಾರ್ದು, Virat Kohli ಅವರು ತಮ್ಮ ಆಟ ತೋರಿಸಬೇಕು, ಇನ್ನೂ ಸ್ಪೀಡ್ ಆಗಿ ಆಡಬೇಕು ಅಂತ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಇನ್ನೊಂದು ಮಾತೇನಪ್ಪಾ ಅಂದ್ರೆ, Virat Kohli ಅವರು ನಾ ಇದು ಒಂದು ದೊಡ್ಡ ಒಂದು ತಪ್ಪಾಗಿದೆ, ಅವರಿಂದ ಇದು ತಿದ್ಕೋಬೇಕು. ಎಲ್ಲಾ ಕಡೆ ಓಡಿಐ ಪಂದ್ಯ ಆಡ ಈ ರೀತಿಯಾಗಿ ಆಡಬಾರ್ದು. ಓಡಿಐ ಪಂದ್ಯ ಯಾವ ರೀತಿ ಆಡ್ತಾರೆ ಆ ರೀತಿಯಾಗಿ ಆಡಬಾರ್ದು. ಟಿ ಟ್ವೆಂಟಿ ಯಾವ ರೀತಿ ಆಡ್ತಾರೆ, ಇಲ್ಲಿ ಅಭಿಷೇಕ್ ಶರ್ಮಾ ನೋಡಿರ್ಬೋದು, ಔಟ್ ಆದ್ರೂ ಪರವಾಗಿಲ್ಲ, ಹೊಡೆತಗಳ ಮೇಲೆ ಹೊಡೆತ ಹೊಡಿತಾರೆ, ಸಿಕ್ಸರ್ಗಳ ಮೇಲೆ ಸಿಕ್ಸರ್ ಹೊಡಿತಾರೆ. ಸಿಕ್ಸರ್ ನಲ್ಲಿ ಅತಿ ಹೆಚ್ಚು ಬಾರಿ ಸಿಕ್ಸರ್ ಹೊಡೆದಂತ ಆಟಗಾರರಾಗಿ ಇವಾಗ ಹೊರಹೊಮ್ಮಿದ್ದಾರೆ. ಇಪ್ಪತ್ನಾಲ್ಕು ಇಲ್ಲವರಿಗೆ ಇಪ್ಪತ್ನಾಲ್ಕು ಸಿಕ್ಸ್ ಹೊಡೆದಾರೆ. ದುಬೆ ಕೂಡ ಇಪ್ಪತ್ತೆರಡು ಇದ್ದಾರೆ. ಇವರಿಬ್ಬರು ಕಾಂಪಿಟೇಷನ್ ನಡೀತಾ ಇದೆ. ಹಾಗಾಗಿ ಇವಾಗ ಇವರಿಬ್ಬರಲ್ಲಿ ಯಾರು ಸಿಕ್ಸ್ ಹಾಕಿ ಸಿಕ್ಸ್ ಯಾರು ಹೊಡಿತಾರೆ ಎಂಬುದು ಕೂಡ ಕಮೆಂಟ್ ಮಾಡಿ. Virat Kohli ಅಂತೂ ಬರಕ್ಕಾಗಲ್ಲ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಸ್ನೇಹಿತರೆ, ಇನ್ನೊಂದು ಏನಪ್ಪಾ ನಾವು ಈ ರೀತಿಯಾಗಿ ಅಸಮಾಧಾನ ಪಟ್ಟಿದ್ದಾರೆ. ಇನ್ನೊಂದು ಏನಪ್ಪಾ ಅಂದ್ರೆ, ಇಲ್ಲಿ ಯಾಕೆ ರೊಚ್ಚಿ ಗೆದ್ದು ನಾವು ಯಾರನ್ನು ಬಿಡ್ಲಂತ ಇದ್ದಾರೆ ಅಂದ್ರೆ, ನಾವು ಮುಂದಿನ ಪಂದ್ಯ ಆಡ್ತೀವಿ ಇಪ್ಪತ್ತೆಂಟನೇ ತಾರೀಕು ಮತ್ತು ನಾಲ್ಕನೇ ತಾರೀಕು. ಯಾರ ಜೊತೆ ಆಡ್ತೀವಿ ಅಂದ್ರೆ ಜಿ ಟಿ ವಿರುದ್ಧ. ಎರಡು ಪಂದ್ಯ ಕೂಡ ಜಿ ಟಿ ವಿರುದ್ಧನೇ ಆಡ್ತೀವಿ. ಈ ಪಂದ್ಯ ನಾವು ಬಿಡೋದಿಲ್ಲ, ಜಿ ಟಿ ಅನ್ನು ಸೋಲ್ಸೇ ಸೋಲಿಸ್ತೀವಿ. ಇಲ್ಲಾಂದ್ರೆ ಇಲ್ಲಿ ರಶೀದ್ ಖಾನ್ ಅವರನ್ನು ಬಗ್ಗು ಬಡಿದೇ ಬಡಿತೀವಿ, ಶುಭ್ಮನ್ ಗಿಲ್ ಅವ್ರ ಬಗ್ಗೆ ಬಡಿದೇ ಬಡಿತೀವಿ, ಅವರನ್ನು ನಮ್ಮ ಜೊತೆ ಕರೆದುಕೊಂಡು ಹೋಗ್ತೀವಿ ಅಂತ ಕೂಡ ಒಂದು ಮಾತು ಹೇಳ್ತಾ ಇದ್ರೆ. ಏನಪ್ಪಾ ಅಂದ್ರೆ ಯಾವ ರೀತಿ ಅಂದ್ರೆ, ಇವಾಗ ಜಿ ಟಿಗೂ ತುಂಬಾ ಕಷ್ಟ ಇದೆ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಎಂಟು ಪಾಯಿಂಟ್ಗಳಿದಾವೆ. ಮುಂದಿನ ಎರಡು ಪಂದ್ಯ ಸೋತ್ರೆ, ಆರ್ ಸಿ ಬಿ ಜೊತೆ ಎರಡು ಪಂದ್ಯ ಸೋತ್ರೆ ಅವ್ರು ಆರಾಮಾಗಿ ನಮ್ಮ ಜೊತೆ ಹೊರಗಡೆ ಬರ್ತಾರೆ. ನಾವು ಹೊರಗಡೆ ಹೋಗೋದಂತೂ ಗ್ಯಾರಂಟಿ, ಇವರನ್ನು ತೆಗೆದುಕೊಂಡು ಹೋಗ್ತೀವಿ ಅಂತ ಕೂಡ ಹೇಳ್ತಾರೆ, ಬೆದರಿಕೆ ಆಗ್ತಾ ಇದಾರೆ. ಹಾಗೆ ಮುಂದಿನ ಪಂದ್ಯ ಇರೋದು ಎಷ್ಟನೇ ತಾರೀಕಿಗೆ ಆಡ್ತೀವಿ ಅಂದ್ರೆ ಒಂಬತ್ತನೇ ತಾರೀಕಿಗೆ ಸ್ನೇಹಿತರೆ. ಇದು ಪಂದ್ಯ ಡಿ ಸಿ ವಿರುದ್ಧ ಇದೆ. ಆ ಡಿ ಸಿ ಕೂಡ ಒಂದು ಅದ್ಭುತವಾದಂತಹ ಪಂದ್ಯ, ಡಿ ಸಿ ಅಲ್ಲ, ಒಂಬತ್ತನೇ ತಾರೀಕಿಗೆ ಪಂಜಾಬ್ ವಿರುದ್ಧ ಆಡ್ತೀವಿ. ಈ ಪಂಜಾಬ್ ಕೂಡ ಒಂದು ತುಂಬಾ ಕಷ್ಟದಲ್ಲಿದ್ದಾರೆ. ಆರ್ ಸಿ ಬಿ ಜೊತೆ ಗೆದ್ರೇನೆ ಅವ್ರ ಮೇಲೆ ಹೋಗ್ತಾರೆ, ಇಲ್ಲಾಂದ್ರೆ ಅವರು ಕೂಡ ನಮ್ಮ ಆರ್ ಸಿ ಬಿ ಜೊತೆ ಮನೆಗೆ ಬರ್ತಾರೆ. ಹಾಗೇನೆ ಹನ್ನೆರಡನೇ ತಾರೀಕಿಗೆ ಹೇಳ್ತೀರಿ ಡಿ ಸಿ ವಿರುದ್ಧ ಆಡ್ತೀವಿ. ಡಿ ಸಿ ಅವರು ಕೂಡ ಒಂದು ಇವರು ಗೆಲ್ವೆ ಈಗ ಆರ್ ಪಾಯಿಂಟ್ ಇದೆ ನೋಡಬಹುದು ಇಲ್ಲಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಅವರು ಕೂಡ ಆರ್ ಪಾಯಿಂಟ್, ಮೊದಲ ಸ್ಥಾನದಲ್ಲಿ ರಾಜಸ್ಥಾನ ಇದ್ದಾರೆ. ಅವ್ರ ಜೊತೆ ಅಂತೂ ಪಂದ್ಯ ಇಲ್ಲ. ರಾಜಸ್ಥಾನ, ಎಲ್ ಎಸ್ ಜಿ ಮತ್ತೆ ಮತ್ತೆ ಇನ್ನೊಂದು ಕೆ ಕೆ ಆರ್ ಜೊತೆ ಅವ್ರ ಜೊತೆ ಇವಾಗ ಪಂದ್ಯ ಇಲ್ಲ. ಇರೋದು ಪಂದ್ಯ ಸಿ ಎಸ್ ಕೆ ಮತ್ತು ಇವರು ಇವ್ರ ವಿರುದ್ಧ ಇದೆ, ನಾಲ್ಕು ತಂಡದ ವಿರುದ್ಧ ಇದೆ. ಕೊನೆಯಲ್ಲಿ ಸಿ ಎಸ್ ಕೆ ಇದೆ. ಈ ಸಿ ಎಸ್ ಕೆ ಕೂಡ ಇವಾಗ ಅನ್ಸ್ಬೇಕಾಗುತ್ತೆ, ಯಾಕಂದ್ರೆ ಅವರು ಕೂಡ ಒಂದು ಎಂಟು ಪಾಯಿಂಟ್ಗಳಿಂದ ಅಲ್ಲೇ ಇದ್ದಾರೆ, ಐದನೇ ಸ್ಥಾನದಲ್ಲಿ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗಾಗಲೇ ಸಿ ಎಸ್ ಕೆ ನಾಲ್ಕು ಗೆದ್ದಿದ್ದಾರೆ, ನಾಲ್ಕು ಸೋತಿದ್ದಾರೆ. ಅವರಿಗೂ ಕೂಡ ಆರು ಪಂದ್ಯ ಇದೆ, ಇನ್ನೂ ಬಾಕಿ ಇದಾವೆ. ಪಾಯಿಂಟ್ ಟೇಬಲ್ ಪಟ್ಟಿ ನೋಡ್ಬೋದು, ಯಾರ್ಯಾರ ಮೇಲೆ ಕೆಳಗಿದ್ದಾರೆ ಅಂತ ಕೂಡ ನೋಡ್ಬೋದು, ಇಮೇಜ್ ಹಾಕಿದೀವಿ ಸ್ನೇಹಿತರೆ. ಈ ರೀತಿಯಾಗಿ ಈ ಈ ನಾಲ್ಕು ತಂಡಗಳಿಗೆ ನಮ್ಮ ಆರ್ ಸಿ ಬಿ ಕಡೆಯಿಂದ ಭಯ ಹುಟ್ಟಿಸಿದ್ದಾರೆ. ನಿನ್ನೆ ಪಂದ್ಯದಲ್ಲಿ ಗೆದ್ದು ಭಯ ಹುಟ್ಟಿಸಿದ್ದಾರೆ. ನಾವು ಕೂಡ ಇವ್ರದ್ದು ವಿರುದ್ಧ ಆಡ್ಬೇಕು, ಗೆಲ್ಬೇಕು ಅಂತ ಹೇಳ್ತಾರೆ ಹೇಳ್ತಾರೆ. ಫ್ಲಾಪ್ ಅವ್ರು ಏನ್ ಹೇಳ್ತಾರೆ ಕೊನೆಯಲ್ಲಿ ಅಂದ್ರೆ, ಫ್ಲಾಪ್ ಅವರು ಗೆದ್ರ ಅಂತ ಏನ್ ಹೇಳ್ತಾರೆ ಅಂದ್ರೆ, ನಮ್ಗೆ ಇವಾಗ ಸಮಾಧಾನ ಆಯ್ತು, ಇವಾಗ ನಿದ್ದೆ ಬರುತ್ತೆ, ಇನ್ನುವರೆಗೂ ಗೆದ್ದೇ ಇರ್ಲಿಲ್ಲ, ಆರು ಸತತವಾಗಿ ಏಳು ಪಂದ್ಯ ಸೋತೀವಿ, ಅದಕ್ಕಾಗಿ ನಾವು ಕಷ್ಟ ಆಗ್ತಾ ಇತ್ತು, ಒಂದು ಬೇಜಾರಾಗ್ತಾ ಇತ್ತು, ಇವಾಗ ಸಮಾಧಾನ ಆಯ್ತು srh ವಿರುದ್ಧ, ಯಾಕಂದ್ರೆ ಶೀಲ್ಡ್ ತೀರಿಸ್ಕೊಂಡಿದೀವಿ. ಹಾಗೆ ಇದಕ್ಕೆಲ್ಲ ಕಾರಣ ಡೂ ಯಾರು ಪಟಿದಾರರು ಸಖತ್ ಆಡಿದ್ರಿಂದ ನಾವು ಗೆದ್ದೀವಿ ಅಂತ ಕೂಡ ಈ ರೀತಿಯಾಗಿ ಒಂದು ಸಂದೇಶನ ಅವರು ರವಾನಿಸಿದ್ರೆ. ನಿಮ್ಮ ಪ್ರಕಾರ ನಮ್ಮ ಆರ್ ಸಿ ಬಿ ತಂಡ ನಿನ್ನೆ ಗೆಲುವಿಗೆ ರೂವಾರಿ ಯಾರು ಯಾವ್ದು ಅನ್ನೋದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಚಾನಲ್ ಇಷ್ಟವಾದಲ್ಲಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿ ಲೈವ್ ಆಗಿ ಬಿಡ್ತಾ ಇರ್ತೀವಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ. ಬಾಯ್ ಬಾಯ್.